ಬೆಂಗಳೂರು ಭಾಗದಲ್ಲೇ ಹೇಳಬೇಕು ಅಂದ್ರೆ ದಾಸರಹಳ್ಳಿಯಿಂದ ವಿಕ್ಟೋರಿಯಾ ಆಸ್ಪತ್ರೆ ಹೋಗ್ಬೇಕು ಅಂದ್ರೆ 8,200 ರೂಪಾಯಿ ಕೊಡಬೇಕು.
ಈಗ ನಾವು ಮೊನ್ನೆ ಒಂದು ಕಾನೂನನ್ನು ತರೋದಕ್ಕೆ ಒಂದು ಕ್ಯಾಬಿನೆಟ್ನಲ್ಲಿ ಅಪ್ರೂವ್ ಮಾಡಿದ್ದೀವಿ. ಆ್ಯಂಬುಲೆನ್ಸ್ ಸರ್ವೀಸು ಇವತ್ತು ಯಾವುದೇ ಒಂದು ರೆಗ್ಯುಲೇಟ್ರಿ ಸಿಸ್ಟಮ್ಗೆ ಇಲ್ಲ. ಅದಕ್ಕೀಗ ನಾವು KPME ಅಡಿಯಲ್ಲಿ ಆ್ಯಂಬುಲೆನ್ಸ್ ಸರ್ವಿಸನ್ನು ತೊಗೊಂಬಂದಿದ್ದೀವಿ. ಈಗ ಅದನ್ನು ಬರುವ ವಿಧಾನಸಭೆಯಲ್ಲಿ ನಾವು ತರ್ತಾ ಇದ್ದೀವಿ. ಬಹುಶಃ ಇದು ಯಾರಿಗೂ ಕೂಡ ಗೊತ್ತಿಲ್ಲ, ಇಲ್ಲೇ ಅನೌನ್ಸ್ ಆಗ್ತಾ ಇರುವಂಥದ್ದು. KPM ಅಡಿಯಲ್ಲಿ ಆ್ಯಂಬುಲೆನ್ಸ್ ಸರ್ವೀಸಸ್ಸು ನಮ್ಮ ಅಡಿಯಲ್ಲಿ ತೊಗೊಂಬರ್ತೀವಿ. ಅದೇನಾಗ್ತದೆ, ಅದರಲ್ಲಿ ಏನಂತ ಹೇಳಿದ್ರೆ, ಒಂದು ಆ್ಯಂಬುಲೆನ್ಸ್ ಏನಿರಬೇಕು, ಹೇಗಿರಬೇಕು, ಅದರಲ್ಲಿ ಯಾವ್ಯಾವ ಥರದ ವ್ಯವಸ್ಥೆಗಳಿರಬೇಕು ಮತ್ತು ಅದರಲ್ಲಿ ಒಂದು ದರ ನಿಯಂತ್ರಣಕ್ಕೂ ಕೂಡ ಆ ಒಂದು ಕಾನೂನಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ಯಥೇಚ್ಛವಾಗಿ ಏನೇನೋ ದರಗಳನ್ನು ಸಾರ್ವಜನಿಕರ ಮೇಲೆ ಹೇರುವಂಥದ್ದು ಆಗಬಾರ್ದು ಉದ್ದೇಶದಿಂದ. ಅಂದರೆ ಅದನ್ನು ಯಾವ ಥರ ಮಾಡಬೇಕು ಮುಂದೆ ನೋಡೋಣ. ಆದರೆ ಕಾನೂನು ಅಡಿಯಲ್ಲಿ ಒಂದು ಅದಕ್ಕೆ ಅವಕಾಶವನ್ನು ತೊಗೊಂಬಂದಿದ್ದೀವಿ. ಸೊ ಬರುವಂಥ ವಿಧಾನಸಭೆಯಲ್ಲಿ ಅದನ್ನು ತೊಗೊಂಬರ್ತಾ ಇದ್ದೀವಿ. ಮೊಬೈಲ್ ಹೆಲ್ತ್ ಯೂನಿಟ್ಗಳು ಮತ್ತು ಆ್ಯಂಬುಲೆನ್ಸ್ಗಳು ಎರಡಕ್ಕೂ ಕೂಡ KPME licence ಬೇಕಾಗ್ತದೆ, ಪರ್ಮಿಷನ್ ಬೇಕಾಗ್ತದೆ. ಮತ್ತು ಆ ಸರ್ವಿಸ್ಸು ಕೂಡ ಮುಂದೆ ನಾವು ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಈಗ ಆ್ಯಂಬುಲೆನ್ಸ್ ಸೇವೆಗಳನ್ನು ಈಗ ಯಾವ ರೀತಿ ಈ ಓಲಾ, ಊಬರ್ ಅಂತೆಲ್ಲ ನೀವು ಕೇಳಿರ್ಬೋದು. ಆ ಆ್ಯಪ್ ಮುಖಾಂತರ ನಾವು ಆ್ಯಂಬುಲೆನ್ಸ್ನ ನಾವು ಅದನ್ನು ಬುಕ್ ಮಾಡ್ಬೋದು. ಸೊ ಅದೇ ಥರ ಯಾರ ಸರ್ವಿಸ್ ಯಾರೇ ಕೊಡಲಿ, ನಮಗೆ ಆ ದರ ಅದರಲ್ಲಿ ಮೊದಲೇ ಫಿಕ್ಸ್ ಆಗಿರ್ತದೆ. ನೀವೊಂದು ಓಲಾ ಕ್ಯಾಬ್ ಬುಕ್ ಮಾಡಿದ್ರೆ ಅಥವಾ ಒಂದು ಇದನ್ನು ಬುಕ್ ಮಾಡಿದ್ರೆ ದರ ಮೊದಲೇ ಫಿಕ್ಸ್ ಆಗ್ತದೆ. ಸೊ ಆ ಥರ ಒಂದು ಪಾರದರ್ಶಕ ತರ್ತಕ್ಕಂಥದ್ದು ಕೂಡ ಈ ನಮ್ಮ ಒಂದು ಹೊಸ ಆ್ಯಕ್ಟ್ನಲ್ಲಿ ಅವಕಾಶಗಳು ಬರ್ತಾ ಇದೆ. ಸೊ ಅದನ್ನು ನಾವು ತರ್ತಾ ಇದ್ದೀವಿ.
ಸರ್, ಈಗ
ಯಾಕಂದರೆ ಇದರಲ್ಲಿ ಸುಮಾರು ನೀವು ಹೇಳ್ದಾಗೆ ಭಾಳಷ್ಟು ತೊಂದರೆಗಳು ಆಗ್ತಾ ಇದೆ ಮತ್ತು ಕೆಲವು ಆ್ಯಂಬುಲೆನ್ಸ್ ಕ್ವಾಲಿಟಿನೇ ಇರೋದಿಲ್ಲ, ಅದರಲ್ಲಿ ಏನೂ ಇರೋದಿಲ್ಲ, ಬರೀ ಒಂದು ಗಾಡಿ ಇರ್ತದೆ, ಒಂದು ಬೆಡ್ ಇರ್ತದೆ ಅಷ್ಟೇ.
ಸರ್, ಅವರ ಮಾತು.
ಅವುಗಳನ್ನು ನಾವು ಫಿಕ್ಸ್ ಮಾಡ್ತಾ ಇದ್ದೀವಿ, ಸರ್ಟಿಫಿಕೇಶನ್ ಕೊಡ್ತಾ ಇದ್ದೀವಿ. ಅವ್ರಿಗೊಂದು ಲೈಸೆನ್ಸ್, ಅದಕ್ಕೊಂದು ಅಪ್ರೂವಲ್ ಬೇಕಾಗ್ತದೆ. ಆ ಥರದ ಒಂದು ರೆಗ್ಯುಲೇಟರಿ ಫ್ರೇಮ್ ವರ್ಕ್ ತೊಗೊಂಬರ್ತಾ ಇದ್ದೀವಿ ನಾವು, ಆಯಿತಾ?
ಸರ್.
ಈಗ ನಮ್ಮ ಕರ್ನಾಟಕ ಪ್ರೈವೇಟ್ ಮೆಡಿಕಲ್ ಎಸ್ಟಾಬ್ಲಿಷ್ಮೆಂಟ್ ಅಂದರೆ ಆಸ್ಪತ್ರೆಗೆ ಒಂದು ಲೈಸೆನ್ಸ್ ಬೇಕು. ಆ್ಯಂಬುಲೆನ್ಸ್ ಕೂಡ ಒಂದು ಮಿನಿ ಆಸ್ಪತ್ರೆ ತಾನೇ, ಅಲ್ಲೊಬ್ಬ ಡಾಕ್ಟರ್ ಇರ್ತಾನೆ ಅಥವಾ ಒಬ್ಬ ನರ್ಸ್ ಇರ್ತಾರೆ. ಅಲ್ಲಿ ಬೇರೆ ಕೆಲವು ಆ್ಯಂಬುಲೆನ್ಸಲ್ಲಿ ವೆಂಟಿಲೇಟರ್ ಇರ್ತದೆ, ಮಿನಿ ವೆಂಟಿಲೇಟರ್ ಇರ್ತದೆ, ಆಕ್ಸಿಜನ್ ಸಪ್ಲೈ ಇರ್ತದೆ, ಅದೆಲ್ಲ. ಸೊ ಅದು ಒಂದು mini mobile medical unit, ambulance ಎರಡು ಕೂಡ KPME ತಗೊಂಡ್ಬರ್ತೀವಿ.
ಸರ್, ಅದಕ್ಕೆ ಪೂರಕವಾಗಿ ಸರ್.
ನೆಕ್ಸ್ಟ್ ನಾವು ಈ 108 ವ್ಯವಸ್ಥೆಯನ್ನು ಸರ್ಕಾರನೇ ವಶ ತಗೊಳ್ತಾ ಇದೆ. ಚಾಮರಾಜನಗರದ ಟ್ರಯಲ್ ನಡೀತಾ ಇದೆ ಮತ್ತು ಇನ್ನು ಬಹುಶಃ ಬರೋ ತಿಂಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಾವು ಕಂಟ್ರೋಲ್ ರೂಮ್ಗಳನ್ನು ಕೂಡ ರಚನೆ ಮಾಡ್ತಾ ಇದ್ದೀವಿ. ಆ್ಯಂಬುಲೆನ್ಸ್ ಸರ್ವಿಸಸ್ಸು ಅವಾಗ ನಮ್ಮ ಅಧಿಕಾರಿ ಅಡಿಯ ಕಂಟ್ರೋಲ್ ಕೂಡ ಬರ್ತದೆ. ಈಗ ಅದು ಪ್ರೈವೇಟ್ ಏಜೆನ್ಸಿ, ನಾವು ಅವ್ರಿಗೆ ಫೋನ್ ಮಾಡಬೇಕು, ಮ್ಯಾನೇಜರ್ ಅವರು ಇರ್ತಾನೆ. ಬಹುಶಃ ನಾನಿವತ್ತು ಚರ್ಚೆ ಮಾಡೋದು ಮರ್ತೋಯ್ತದು, ಮಿಸ್ ಆಯ್ತದು. ಅವ್ನ ಮ್ಯಾನೇಜರ್ಗೂ ಬರೀ ಕೇಳಿದ್ದೆ, ಕೆಲವು ಸ್ವಲ್ಪ ಸಮಸ್ಯೆಗಳಿದೆ. ಸೊ ಅದನ್ನು ಈಗ ಸರ್ಕಾರದ ಒಂದು ವ್ಯಾಪ್ತಿಗೆ ತೊಗೊಂಬರ್ತಾ ಇದ್ದೀವಿ. ಸೊ ಅವಾಗ ಏನಾಗುತ್ತೆ, ಈ DCಗೆ, CEOಗೆ, ನಮ್ಮ DHOಗೆ ಅವ್ರಿಗೆ ನೇರ ಕಂಟ್ರೋಲ್ ಇರ್ತದೆ. ಸೊ ಅದನ್ನು ನಾವು ಮಾಡ್ತಾ ಇದ್ದೀವಿ.